ಕರುಣರಸದಿ ಕೋಡಿ ವರಿವ ಕಟಾಕ್ಷದ ಪರತತ್ವ ಅರಪು ಆಲಾಪದ
ಹೌದ್ರಿಪ್ಪ.
ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಇರಲೆನ್ನ ಮಾನಸದೊಳು, ಇರಲೆನ್ನ ಮಾನಸದೊಳು.
ಹೌದೌದು.
ಪರಮರಾಧ್ಯರು ಪಾವನ ಮೂರ್ತಿಗಳು
ಯಾರ್ರಿಪ್ಪ?
ಎನ್ನಾರಾಧ್ಯ ದೇವತೆ ಸದ್ಗುರು ಸಿದ್ಧರತ್ನ ಗುರುದೇವರ ಶ್ರೀಪಾದಗಳಿಗೆ ಭಕ್ತಿಯಿಂದ ನಮಿಸಿ
ನಮಸ್ಕರಿಸುತ್ತ
ಜಗದೊಂದರು ಜಗತ್ಕರ್ತರಾಗಿರತಕ್ಕಂಥ ಗುರುಗೌರಿ ಸೋಮಲಿಂಗೇಶ್ವರರಲ್ಲಿ ಜಗದಾದಿ ಜಗದ್ಗುರು ಜಗದೊಂದೇ ಶ್ರೀಮದ್ ಜಗದ್ಗುರು ರೇವಣ ಸಿದ್ದೇಶ್ವರರಲ್ಲಿ
ಹೌದು ಹೌದು.
ಭಕ್ತಿಯಿಂದ ನಮಿಸಿ
ನಮಸ್ಸುತ್ತ
ಆರಾಧ್ಯ ತಂದೆ ದಯಾಗನ ಮೂರ್ತಿ ಭಕ್ತರಿಷ್ಟಾರ್ಥ ಭಗವಂತ ಸಿದ್ಧ ಶಿವಯೋಗಿ ಭಕ್ತವತ್ಸಲ ಸಾಧು ದಿನಮಣಿ ಶ್ರೀ ಶ್ರೀ ಅಮೋಘ ಸಿದ್ಧ ಯತಿರಾಜರ ಸನ್ನಿಧಾನಕ್ಕೂ ಕೂಡ ಭಕ್ತಿಯಿಂದ ನಮಿಸಿ
ಹೌದೌದು. ನಮಸ್ಕರಿಸುತ್ತಾರಿಪ್ಪ.
ದುಷ್ಟರ ಸಂಹಾರಕರು ಶಿಷ್ಟರ ಪರಿಪಾಲಕರು
ಹೌದೌದು.
ಯುಗ ಯುಗದಲ್ಲಿ ಧರ್ಮವನ್ನು ಸ್ಥಾಪನೆ ಮಾಡುವ ಸದುದ್ದೇಶದಿಂದ ಧರೆಗೆ ಅವತಾರವನ್ನೆತ್ತಿ ಧರೆಯ ಪಾವನಗೊಳಿಸಿರತಕ್ಕಂಥ
ಯಾರ್ರಿಪ್ಪ ಅವರು?
ಕಂಬಳಿ ಒಡೆಯನು ಭಂಡಾರದ ಭರಣನು ಶಿವಸಿದ್ಧ ಬೀರೇಶ್ವರರ ಸನ್ನಿಧಾನಕ್ಕೂ ವಂದಿಸಿ ಸದಾ ಪ್ರಾತಸ್ಮರಣೀಯರು ಲೋಕಪೂಜ್ಯರಾಗಿರತಕ್ಕಂಥ ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸಿರತಕ್ಕಂಥ ಬಸವಾದಿ ಶಿವಶರಣರ ಸನ್ನಿಧಾನದಲ್ಲಿ ಭಕ್ತಿಯಿಂದ ನಮಿಸಿ
ವಂದಿಸುತ್ತ ಹೌದು ಹೌದು. ನಮಸ್ಕರಿಸುತ್ತಾರಿಪ್ಪ.
ಯಾವ ಮಲಾಬಾದ್ ಗ್ರಾಮದ ಸಮಸ್ತ ಗ್ರಾಮ ದೇವತೆಗಳು ಕೂಡ ಸ್ಮರಣೆಯನ್ನು ಮಾಡಿ
ಮಾಡುತ್ತಾರಿಪ್ಪ.
ಈ ಒಂದು ಪವಿತ್ರ ನೆಲದ ಆರಾಧ್ಯ ಮೂರ್ತಿ
ಹೌದೌದ್ರಿಪ್ಪ.
ನಮ್ಮೆಲ್ಲರ ಶಕ್ತಿ ದೇವತೆ ವಿಠಲ್ ಬೀರದೇವರ ಸನ್ನಿಧಾನಕ್ಕೂ ಕೂಡ ನಮಿಸಿ
ಯಾರ್ರಿಪ್ಪ? ನಮಸ್ಕರಿಸುತ್ತಾರಿಪ್ಪ.
ಇವತ್ತು ನಾಡ ಕಂಡ ಅಪರೂಪದ ಒಬ್ಬ ಕ್ರಾಂತಿವೀರನ್ನ, ಕ್ರಾಂತಿ ಪುರುಷನನ್ನ ನೆನಪು ಮಾಡಿಕೊಳ್ತಕ್ಕಂಥ ದಿನವನ್ನ ಆ ರಾಯಣ್ಣನ ಜಯಂತಿ ಉತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ.
ಹೌದೌದು. ಹೌದ್ರಿಪ್ಪ. ಹೌದೌದ್ರಿಪ್ಪ.
ಅಂತ ಒಬ್ಬ ಅಪರೂಪದ ಕ್ರಾಂತಿ ಪುರುಷನನ್ನ ಈ ಸಂದದಲ್ಲಿ ಸ್ಮರಣೆ ಮಾಡಿ
ಸ್ಮರಣೆ ಮಾಡಿಕೊಳ್ಳುತ್ತಾ
ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಗುರು ಹಿರಿಯರಲ್ಲಿ,
ಹೌದೌದ್ರಿಪ್ಪ.
ತಾಯಂದಿರಲ್ಲಿ, ಸರ್ಜುಡಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಕಲಾವಿದರಲ್ಲಿ ತಮ್ಗೆಲ್ಲರಿಗೂ ಕೂಡ ಅನಂತ ಅನಂತ ಶರಣು ಶರಣಾರ್ಥಿಗಳು.
ಹೌದು. ಹೌದು ಹೌದು. ಹೌದ್ರಿಪ್ಪ. ಶರಣು ಶರಣಾರ್ಥಿಗಳು.
ಈ ಕುರ್ಚಿಗಳು ನಿಮ್ಗಾಗಿ ಹಾಕ್ಯಾರ, ನೀವು ಕೂಡ ಒಳಗೆ ಬಂದ್ರಿ ಅಂದ್ರೆ ನಮಗೊಂಜರಿ ಇಲ್ಲಿ ಕುರ್ಚಿ ಖಾಲಿ ಇಟ್ಟು ನೀವು ಆ ದಂಡಿಗೆ ಒಬ್ರು ಈ ದಂಡಿಗೆ ಕೂತ್ರಿ ಅಂದ್ರೆ ಯೋಗ್ಯ ಆಗಲ್ಲ.
ಹೌದು ಹೌದ್ರಿ.
ಇಲ್ಲೇ ನಿಮಗ್ ಪತ್ರಾಸ್ ಕಾವ್ ಎಲ್ಲಿ ಗಾಳಿನ ಬರತ್ತದ ಸಾಕಷ್ಟಿಗೆ.
ಹೌದು ಹೌದು.
ಅಲ್ಲೇನೇನು ಅಲ್ಲೇ ಕಡೆ ಕಡೆ ಕೂತೀರಿನ, ಇಲ್ಲಿ ಕುರ್ಚಿ ಮುಂದ್ಗಡೆ ಬರ್ರಿ ನೀವು. ದಯವಿಟ್ಟು ಈ ಕುರ್ಚಿ ನಿಮ್ಗಾಗಿ ಆಸನಗಳನ್ನ ವ್ಯವಸ್ಥೆ ಮಾಡ್ಯಾರ.
ಹೌದು ಹೌದು.
ಕುರ್ಚಿ ಹಾಕಿದಂತ ಸಂದರ್ಭ ಬಿಟ್ಟು ನೀವು ಬೇರೆ ಕಡೆ ಹೋಗಿ ಕೂತಿರಿ ಅಂದ್ರ ಅದಕ್ಕೆ ಮಾನೋಭಾವರೇ
ಏನ್ರಿಪ್ಪ?
ಬಹಳ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಬಂದಿರಿ.
ಹೌದೌದು ಬಂದಾರ್ರಿಪ್ಪ. ಅಣ್ಣ ಹಿಂದಿದ್ದವ್ರೊಂದು ಸ್ವಲ್ಪ
ಕಾರ್ಯಕ್ರಮದ ಮೂಲ ಉದ್ದೇಶ ಏನು ಅಂತ ಕೇಳಿದ್ರೆ,
ಏನ್ರಿಪ್ಪ?
ಹಾಡತಕ್ಕಂಥ ಕಲಾವಿದರಿಗೂ ಅದರದ ಲಾಭ ಆಗಬೇಕು, ಕೂತು ಕೇಳ್ತಕ್ಕಂಥವ್ರಿಗೆ ಅದರದ ಲಾಭ ಆಗಬೇಕು.
ಹೌದೌದು. ಅದ್ಹೆಂಗ್ರಿಪ್ಪ?
ನಾವು ಪುಣ್ಯಾತ್ಮರೇ ಅಪರೂಪವಾಗಿರ್ತಕ್ಕಂಥ ವಿಷಯಗಳನ್ನ ನಿಮಗ ಚಿಂತನೆ ಮೂಲಕ ಉಣಿಬಡಿಸಿದ್ರಾಗ ನಮಗೂ ಅದು ಆನಂದ ಕೊಡ್ತದ.
ಹೌದೌದು ಕೊಡ್ತದರಿಪ್ಪ.
ಯಾಕಂದ್ರ ಸಾರವಾಡದ ಪೂಜ್ಯರು ಸಿದ್ದೇಶ್ವರಪ್ಪಗಳು ಒಂದು ವೇದಿಕೆಯನ್ನು ಹಂಚ್ಕೊಂಡಿರ್ತಾರೆ.
ಏನ್ರಿಪ್ಪ? ಹೌದು ಹೌದ್ರಿಪ್ಪ.
ಅವಾಗ ಬುದ್ಧಿಜರು ಹೇಳಿದ್ರು, ನಾಲ್ಕು ಮಾತ್ ಮಾತ್ನಾಡ್ರಿ ನೀವು ಅಂತ ಹೇಳಿದಾಗ, ಬೇಕಾದ್ರೆ ಇನ್ನ ಎರಡು ಹಾಡ ಹಾಡಂದ್ರ ಹಾಡ್ತನ ಕರೆ ನನಗೆ ಮಾತಾಡಕ್ ಬರುದಿಲ್ಲ ಅಂದ್ರ ಸಾರವಾಡದ ಪೂಜ್ಯರು.
ಏನ್ ಹೇಳಿದ್ದರಿಪ್ಪ ಅವರು? ಹೌದು ಹೌದ್ರಿಪ್ಪ ಹೌದು.
ಅವಾಗ ಸಾರವಾಡದ ಪೂಜ್ಯರ ಹಾಡಿದ ಬಳಿಕ ಹಾಡಬೇಕು ಮನುಷ್ಯ ಅಂತಕ್ಕಂಥ ವಿಷಯದ ಮೇಲೆ ನಲವತ್ತೈದು ನಿಮಿಷ ಉಪನ್ಯಾಸವನ್ನು ಕೊಡ್ತಾರೆ.
ಏನ್ ಹೇಳ್ತಾರ್ರಿಪ್ಪ? ಹೌದು ಹೌದ್ರಿಪ್ಪ ಹೌದು.
ಹಾಡಬೇಕು ಅಂತಕ್ಕಂಥದ್ದು ಮೊದಲು ಆ ಹಾಡು ಅವನಿಗೆ ಆನಂದವನ್ನು ಕೊಡಬೇಕು.
ಹಾಡ ಆನಂದ ಕೊಡ್ಬೇಕ್ರಿಪ್ಪ.
ತಾನು ಮಾಡ್ತಕ್ಕಂಥ ಕಾರ್ಯ ಮೊದಲು ತನಗೆ ಸಂತೋಷವನ್ನು ಕೊಡ್ತಿರ್ಬೇಕು, ತೃಪ್ತಿಯನ್ನು ಕೊಡ್ಬೇಕು.
ಹೌದು ಹೌದ್ರಿಪ್ಪ.
ಆಮೇಲೆ ಕೇಳ್ತಕ್ಕಂಥ ಜನರಿಗೆ ಅದು ಲಾಭ ಕೊಟ್ಟೇ ಕೊಡ್ತತಿ ಅಂತಕ್ಕಂಥದ್ದು ಹೇಳ್ತಾರ.
ಹೇಳ್ತಾರ್ರಿಪ್ಪ.
ಅದಕ್ಕೆ ನಾವಿಬ್ಬರೂ ಕಲಾವಿದರ ವಿಷಯಗಳನ್ನು ತಮ್ಮ ಮುಂದೆ ಪ್ರಸ್ತಾವನೆ ಮಾಡೋ ಕಾಲಕ್ಕ ಆ ವಿಷಯ ನನಗೆ ಹೌದಪ್ಪ ಸಂತೋಷ ಅಂತಕ್ಕಂಥದ್ದು ನನ್ನಿಂದ ಕೂಡ ಅದು ಆಗ್ಬೇಕು.
ಹೌದೌದು ಆಗ್ಬೇಕ್ರಿಪ್ಪ.
ಅದಕ್ಕ ಆ ವಿಷಯಕ್ಕ ಮತ್ತು ಅದಕ್ಕೊಂದು ಘನತೆ ಬರ್ತದೆ.
ಬರ್ತದ್ರಿಪ್ಪ.
ಅಂತ ವಿಷಯನ ತಾವೆಲ್ಲ ಪ್ರಸ್ತಾವನೆ ಮಾಡೋ ಸಲುವಾಗಿ ಬಹುತೇಕ ಏನು ವಿಷಯ ಇಟ್ಟಿರೋ ನಾನು ವೇದಿಕೆಗೆ ಬಂದೀನಿ ಈಗ.
ಹೌದೌದ್ರಿಪ್ಪ.
ಅದಕ್ ಮೋಹ ಮತ್ತು ನಿರ್ಮೋಹ, ಇದ್ರಾಗ ಮೋಹನ ಶ್ರೇಷ್ಠ ನಿರ್ಮೋಹ ಶ್ರೇಷ್ಠ ಅಂತಕ್ಕಂಥದ್ದು ವಿಷಯಗಳನ್ನ ಚರ್ಚೆ ಮಾಡ್ರಿ ಅಂತಕ್ಕಂಥದ್ದು ಕೊಟ್ಟಿರಿ ಪುಣ್ಯಾತ್ಮರೇ.
ಮೋಹ ನಿರ್ಮೋಹ ಇಟ್ಟಾರ. ಹೌದ್ರಿಪ್ಪ. ಪ್ರಸ್ತಾಪ. ಹೌದೌದ್ರಿಪ್ಪ.
ನಿಜವಾಗಿರ್ತಕ್ಕಂಥ ಮಾನವ ಜನ್ಮದ ಕಲ್ಯಾಣದ ಸಾರ್ಥಕತೆ ಆಗಬೇಕಾಗಿತ್ತಂದ್ರ, ಈ ಭೂಮಿ ತೆನೆ ಮೇಲೆ ಆತ ಹೋದ್ರು ಕೂಡ ಇದ್ದಂಗ ಇರಬೇಕಾಗಿತ್ತಂದ್ರ, ನಿಜವಾಗಿರ್ತಕ್ಕಂಥ ಕೈವಲ್ಯದ ತಾನು ಇದ್ದಾಗಲೇ ಸರ್ವ ದುಃಖ ನಿವೃತ್ತಿ, ಪರಮಾನಂದದ ಪ್ರಾಪ್ತಿ, ಜೀವನ ವಿಲಕ್ಷಣ ಆನಂದವನ್ನು ಆತ ಹೊಂದಬೇಕಾಗಿತ್ತಂದ್ರೆ ನಿರ್ಮೋಹ ಆದಾಗ ಮಾತ್ರ ಅವನಿಗೆ ಸಾಧ್ಯ ಅದ.
ಏನ್ರಿಪ್ಪ? ಏನ್ ಬೇಕ್ರಿಪ್ಪ? ಆಗಿತ್ತಂದ್ರ ಹೌದೌದು ಸಾಧ್ಯದರಿಪ್ಪ.
ಮೋಹನ ಇಟ್ಟುಕೊಂಡಂದ್ರೆ ಅವನಿಗೆ ಎಂದೂ ಸಾಧ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದೌದು
ಅದಕ್ಕೆ ಪುಣ್ಯಾತ್ಮರೇ ಜಗತ್ತಲ್ಲಿ ನಿರ್ಮೋಹ ಅಂತಕ್ಕಂಥದ್ದು ಯಾವ ವ್ಯಕ್ತಿನೂ ಕೂಡ ಆಸೆಯನ್ನ ಅಥವಾ ಯಾವುದರಲ್ಲಿ ಮೋಹವನ್ನ ಮಾಡಲಾರದೆ ಕೊನೆಗೆ ತನ್ನ ಜೀವನವನ್ನ ಸಾಗಿಸಲಿಕ್ಕೆ ಮೋಹ ಹೇಗೆ ಮಾಡಬೇಕು ಅಂತಕ್ಕಂಥದನ್ನ ಪುಣ್ಯಾತ್ಮರೇ, ಈಗ ನಮಗೆ ಏರ್ಲಿಕ್ಕೆ ಪ್ಯಾಂಟನಿಗೆ ಬೇಕಯ್ಯ.
ಹೌದ್ರಿಪ್ಪ. ಹೌದೌದು. ಏನ್ರಿಪ್ಪ ಬೇಕಾಗ್ಯಾವ್ರಿಪ್ಪ?
ಯಾವ ಒಬ್ಬ ಬಾವಿಯೊಳಗೆ ಬಿದ್ದಿದ್ದ, ಬಾವಿಯೊಳಗೆ ಬಿದ್ದಂತ ಸಂದರ್ಭದೊಳಗೆ ಯಾರೋ ಪುಣ್ಯಾತ್ಮರು ಬಂದು ಇಲ್ಲಿ ಅಜ್ಜ ಕೂತಾರ ಅಂತವ್ರು ಬಂದು ಪೇಟ ಕೊಟ್ರ ಅವ್ರಿಗೆ.
ಬಿದ್ದಿದ್ರಿಪ್ಪ. ಪೇಟ ಕೊಟ್ರಿಪ್ಪ.
ಈ ಪೇಟ ಹಿಡ್ಕೊಂಡ್ ಮೇಲ್ ಬಂದ್ಬಿಡಪ್ಪ ಅಂತ ತಿಳ್ಕೊಂಡು ಆ ಪೇಟ ಹಿಡ್ಕೊಂಡ್ ಮೇಲ್ ಬಂದ್ಬಿಡು ಅಂತಕ್ಕಂಥ ಸಂದರ್ಭದಾಗ ಆತ ಹೇಳಿದ, ಬೆಳತಾನಕ ನನಗೆ ಇದ ಬೇವಿನ ಮರ ಬೇರ್ ನನಗ ಆಶ್ರಯ ಕೊಟ್ಟದ, ನಾ ಇದನ್ನ ಹೆಂಗ ಬಿಟ್ಟು ಬಿರ್ಲಿ ತಿಳ್ಕೊಂಡು ಮೋಹಕ್ಕ ಬಿದ್ದ.
ಅವಾಗ ಅವ ಏನ್ ಮಾಡ್ತಾನ್ರಿಪ್ಪ? ಏನ್ ಹೇಳ್ತಾನ್ರಿ? ಕೊಟ್ಟದರಿಪ್ಪ. ಹೌದೌದ್ರಿಪ್ಪ, ಹೌದು.
ನಾನ್ ಬೆಳತಾನಕ ಈ ಬೇರ ನನಗ ಆಶ್ರಯ ಕೊಟ್ಟ, ಇದನ್ನ ಹೆಂಗ ಬಿಟ್ಟು ಬರ್ಲಿ ಅಂತಕ್ಕಂತ ಮಾತು ಹೇಳಿದಾಗ ಆ ಮೇಲಿದ್ದ ಯಜಮಾನ ಹೇಳ್ತಾನ, ಬಿಟ್ಟು ಬಂದಿ ಅಂದ್ರ ನಿನ್ ಮೇಲ್ಗಡೆ ಬಂದು ಜೀವನ ಕಡ್ಯಾಕ್ ಮಾಡ್ಕೋತಿ, ಅಕಸ್ಮಾತ್ ಬಿಟ್ಟು ಹೆಂಗ ಬರ್ಲಿ ತಿಳ್ಕೊಂಡು ಮೋಹಕ್ಕ ಬಿದ್ದ ನಿನ್ ಜೀವನ ಕಳ್ಕೊತಿ, ನಿನಗ್ ಬಿಟ್ಟು ಕೊಟ್ಟ ವಿಷಯ ಅಂತಕ್ಕಂತ ಮಾತು ಹೇಳಿದ್ರು.
ಹೌದು. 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 ಹೌದು ಹೌದ್ರಿಪ್ಪ.
ಇಷ್ಟೇ ಅದ. ಅದಕ್ಕ ನೀನ್ ಹೊರಗೆ ದಾಟಿ ಬರ್ಬೇಕಾಗಿತ್ತಂದ್ರ ಹಿಂದಿನ ಮೋಹನ ಮರಿಬೇಕಾಗ್ತದ, ನಿರ್ಮೋಹಕ್ಕೆ ಬರ್ಬೇಕಾಗ್ತದ.
ಏನ್ರಿಪ್ಪ? ಏನ್ರಿಪ್ಪ? ಹೌದು.
ನಿರ್ಮೋಹ ಬಂದಾಗ ನಿನಗ ಜ್ಞಾನ ಆಗಲಿಕ್ಕೆ ಸಾಧ್ಯ ಅಂತಕ್ಕಂಥ ಹೇಳ್ತಾರೆ ಪುಣ್ಯಾತ್ಮರೇ. ಮತ್ತೆ ಮುಂದಿನ ವಿಷಯ ಸಂದರ್ಭ ಬಂದಾಗ ಯಾವ ರೀತಿ ಮೋಹ ಅಂತಕ್ಕಂಥದ್ರ ಸಹ ಕಲಾವಿದರು ಪ್ರಸ್ತಾವನೆ ಮಾಡ್ತಾರ, ನಮ್ಮ ಪಾಲಿಗೆ ನಿರ್ಮೋಹನ ಇರ್ಲಿ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಪ್ರಸ್ತಾವನೆ ಮಾಡಿ ನಿಮ್ಗೆಲ್ಲರಿಗೆ ಪುಣ್ಯಾತ್ಮರೇ ಕೂಡಿರ್ತಕ್ಕಂಥ ದೈವ ದೇವರುಗಳಿಗೆ ಮತ್ತೊಮ್ಮೆ ಎರಡೂ ಕೈಗಳಿಂದ ನಮಸ್ಕಾರಗಳನ್ನು ತಮ್ಗೆಲ್ಲ ತಿಳಿಸ್ತಾ, ನಮ್ಮ ಯೂಟ್ಯೂಬ್ ಚಾನಲ್ ಮಾಡ್ತಕ್ಕಂಥ ನಮ್ಮ ದೇವಋಷಿಗಳಿಗೆ ಕೂಡ ಶರಣಾರ್ಥಿ ಹೇಳಿ, ಇಲ್ಲಿ ವೇದಮೂರ್ತಿಗಳು ಬಂದಿರತಕ್ಕಂಥ ಅವರಿಗೆ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಭಕ್ತಿ ಶರಣಾರ್ಥಿನ ಹೇಳಿ ನಾಲ್ಕು ನುಡಿ ಪದ್ಯವನ್ನ ಪ್ರಾರಂಭ ಮಾಡಿ.
ಹೌದು ಹೌದ್ರಿ. ಹೌದೌದ್ರಿಪ್ಪ. ಮಾಡುತ್ತಾರೆಪ್ಪ. ಹೌದು. ತಿಳಿಸುತ್ತಾರೆಪ್ಪ. ಹೌದೌದ್ರಿಪ್ಪ. ಹೌದೌದು. ಹಾ. ಹಲ್.